ಇಂದು ತಮ್ಮನ್ನೆಲ್ಲನೂ ಕರೆಸಿರೋ ಉದ್ದೇಶ ಏನಂತಂದರೆ, ನಿನ್ನೆ ಏನೋ ಒಂದು ಪ್ರೆಸ್ ಮೀಟು ನಮ್ಮ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರು ಹಾಗೂ ನಾಯಕರುಗಳು ಮಾಡಿದರು. ಅದ್ರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ನಾನು ವಿವರ ಕೊಡಬೇಕಾಗಿತ್ತು, ಅದಕ್ಕಾಗಿ ನಿಮಗೆ ಬರ ಹೇಳಿದ್ದು. ಏನು ವಿಷಯ ಅಂತಂದರೆ, ನಮ್ಮ ಮೇಲೆ ಬಂದಿರುವಂಥ ಆರೋಪ ಹಣದ ಆಸೆ ಹಾಗೂ ಅಧಿಕಾರದ ಆಸೆಯಿಂದ ಪಕ್ಷಕ್ಕೆ ಮೋಸ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು. ಯಾಕೆ ಅಂತಂದರೆ, ನಾನು ಯಾವುದೇ ರೀತಿಯ ಹಣದ ಆಮಿಷಕ್ಕೆ ಬಲಿಯಾಗಿಲ್ಲ. ಹಣದ ಆಮಿಷಕ್ಕೆ ಬಲಿಯಾಗಿ ಅಧಿಕಾರ ಸ್ವೀಕರಿಸಬೇಕು ಅನ್ನೋದು ನಮಗೆ ಖಂಡಿತವಾಗ್ಲೂ ನಮ್ಮ ಒಂದು ಸಿದ್ಧಾಂತನೂ ಅಲ್ಲ, ನನ್ನ ಒಂದು ಇಚ್ಛೆನೂ ಅಲ್ಲ. ಅದಕ್ಕಾಗಿ ನಾನು ನಿಮಗೆ ಹೇಳೋದೇನು ಅಂತಂದರೆ, ಈಗ ಯಾವುದೇ ಒಂದು ಪಕ್ಷದವರು ದುಡ್ಡು ಕೊಟ್ಟು ಅಧಿಕಾರನೂ ಕೊಡ್ತಾನೆ ಅಂತ ಅಂದ್ಬಿಟ್ಟು ನಮ್ಮ ಸಾಮಾನ್ಯ ಜನತೆಗೆ ಗೊತ್ತಾಗಬೇಕು ಅಂತೇಳಿ ಈ ಸಭೆ ಈ ಸಭೆಗೆ ನಿಮ್ಮನ್ನು ಕರೆದಿದ್ದೀವಿ. ಯಾಕೆಂತಂದರೆ, ಯಾವುದೇ ಒಂದು ಪಕ್ಷ ಏನಾದರೂ ಮಾಡಬೇಕು ಅಂತಂದರೆ ದುಡ್ಡು ಕೊಟ್ಟರೆ ಅವ್ರ ಪರ ನಾವು ಏನಾದರೂ ಮಾಡಬೇಕು. ಈಗ ಇಲ್ಲಿ ಇಲ್ಲಿ ನಮ್ಮ ಪಕ್ಷದಲ್ಲಿ ಆಗಿರೋದೇನು ಅಂತಂದರೆ, ನಮ್ಮ ಪಕ್ಷದಿಂದ ನಾನೇ ಗೆದ್ದು ದುಡ್ಡು ಕೊಟ್ಟು ಪಕ್ಷದಲ್ಲಿ ಒಂದು ಅಧಿಕಾರ ಸ್ಥಾನನೂ ಕೊಡ್ತಾರೆ ಅಂತ ನಾವು ಹೇಗೆ ತಿಳ್ಕೊಬೇಕಾಗತ್ತೆ? ಅದನ್ನು ಸ್ವಲ್ಪ ಜನ ಯೋಚನೆ ಮಾಡಲಿ. ಅವ್ರಿಗೆ ತಪ್ಪು ಮಾಹಿತಿ ಹೋಗಿದೆ. ನಮ್ಮ ಅಧಿಕಾರಿಗಳು, ನಮ್ಮ ಮುಖಂಡರುಗಳು, ನಾಯಕರುಗಳಿಗೂ ಕೂಡ ಒಂದು ಈ ತಪ್ಪು ಮಾಹಿತಿ ಹೋಗಿದೆ. ದುಡ್ಡು ಸ್ವೀಕರಿಸಿದ್ದಾರೆ, ಕುದುರೆ ವ್ಯಾಪಾರ ನಡೆದಿದೆ ಅಂತ. ಇದೆಲ್ಲ ಸತ್ಯಕ್ಕೆ ದೂರ. ಇನ್ನು ಮೊದಲನೇದಾಗಿ ನಾನು ಹೇಳಬೇಕು ಅಂತಂದರೆ, ಈ ನಮ್ಮ ಏನೋ ಒಂದು ಚುನಾವಣಾ ಪುರಸಭಾ ಸದಸ್ಯರ ಒಂದು ಚುನಾವಣೆ ನಡೆದಾಗೇನೆ ನಾನು ನನ್ನ ಸ್ವಂತ ಖರ್ಚಿನಿಂದ ಯಾವುದೇ ಪಕ್ಷದಿಂದ ಹಣದ ನಾನು ಒಂದು ರೂಪಾಯಿ ಕೂಡ ನಾನು ಬಳಸ್ತೀರ, ನಮ್ಮ ಒಂದು ಸ್ವಂತದಿಂದನೇ ನಾನು ಗೆದ್ದು ಬಂದಿದ್ದೀನಿ. ಹಂಗೆ ಅಧಿಕಾರದ ಹಾಗೂ ಹಣದ ಭರವಸೆ, ಆಸೆ ಇವೆಲ್ಲ ನನಗೆ ಯಾವುದೂ ಇಲ್ಲ. ಇನ್ನು ಅಧಿಕಾರ ಅಂತಂದರೆ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಅಧಿಕಾರ ಅನ್ನೋದು, ಅಧಿಕಾರ ಅಂದ ಆಸೆ ಇದ್ದೇ ಇರುತ್ತೆ, ಅದನ್ನೇನು ತಪ್ಪು ಅಂತಲ್ಲ. ಎಲ್ಲ ಸಾಮಾನ್ಯ ಜನರಂತೆ ನಾನು ಅಧಿಕಾರಕ್ಕೆ ಆಸೆ ಪಟ್ಟಿದ್ದೀನಿ, ಆದರೆ ಹಣದ ಆಮಿಷಕ್ಕೆ ನಾನು ಬಲಿಯಾಗಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತಮ್ಮಲ್ಲಿ ಎಲ್ಲ ನಾಯಕರುಗಳು ನಾನು ತಿಳಿ ಹೇಳೋದಂತಂದರೆ, ನಾನು ಯಾವುದೇ ಹಣದ ಆಮಿಷಕ್ಕೆ ಬಲಿಯಾಗಿ ಈ ಅಧಿಕಾರನ ಪಡ್ಕೊಂಡಿಲ್ಲ. ಹಣದ ಆಮಿಷ ಸೊ ನೂರಕ್ಕೆ ನೂರರಷ್ಟು ತಪ್ಪು ಮಾಹಿತಿ. ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಲ್ಲ ಮೇಡಮ್, ಈಗ ಉಚ್ಚಾಟನೆ ಮಾಡಬೇಕು ಅಂತಿದ್ದಾರೆ.
ಒಂದು ಮಹಿಳಾ ಸದಸ್ಯದ ಮೇಲೆ ಆರೋಪ ಮಾಡ್ತಿದ್ದಾರೆ, ಅದು ನನಗೆ ಬಹಳ ನೋವಾಗಿದೆ. ಯಾಕೆಂದರೆ ಒಂದು ಮಹಿಳೆಗೆ ನಾನು ಪಕ್ಷದಿಂದನೇ ಗೆದ್ದಿದ್ದೀನಿ ಅಂತ ಹೇಳಿದ್ದೀವಿ ನಿನ್ನೆನೆ. ಆದ್ರೂ ಒಂದು ಮಹಿಳಾ ಸದಸ್ಯ ಮೇಲೆ ಹಣದ ಆಮಿಷಕ್ಕೆ ಬಲಿಯಾಗಿದ್ದಾರೆ ಅಂತ ಒಂದು ಪ್ರಸಾರ ಆಗಿದ್ದು ನನಗೆ ಬಹಳ ನೋವನ್ನು ಉಂಟು ಮಾಡಿದೆ. ಅದರಿಂದಾಗಿ ಈ ಒಂದು ಪತ್ರಿಕೆಗೆ ನನ್ನ ಮೂಲಕ ತಿಳಿಸ್ಬೇಕು ಅಂತ ಹೇಳಿ ನಿಮ್ಮನ್ನು ಬರ್ಮಾಡ್ಕೊಂಡು.
ಅಲ್ಲ ಮೇಡಮ್, ಈಗ ಅವರು ಕೂಡ ಆ, ಮಹಿಳೆಯನ್ನೇ ನಿಲ್ಲಿಸಿದ್ರು, ನೀವು ಕೂಡ ವಿಪ್ ಜಾರಿ ಮಾಡಿದಾಗ ಅದಕ್ಕೆ ಸಹಿ ಮಾಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ಹೌದು. ಹೌದು.
ಇದು ಪಕ್ಷದ ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ, ಬಿಜೆಪಿಯಿಂದ ಗೆದ್ದು ಕಾಂಗ್ರೆಸ್ ಅವ್ರ ಜೊತೆ ಕೈ ಜೋಡಿಸಿದ್ದಾರೆ. ಮೊದಲೇ ಹೇಳ್ಬೋದಿತ್ತು, ಕೊನೆವರೆಗೂ ಕೂಡ ಹನ್ನೊಂದು ಗಂಟೆವರೆಗೂ ನಮ್ಮ ಜೊತೆಗೆ ಇದ್ರು, ಅದಾದ ನಂತರ ಮೋಸ ಮಾಡಿದ್ದಾರೆ ಅನ್ನೋದು ಅವ್ರದ್ದು.
ಕೊನೆವರೆಗೂ ಕೂಡ ನಾವು ಭಾಳಷ್ಟು ಪ್ರಯತ್ನ ಪಟ್ವಿ, ನಮಗೊಂದು ಅವಕಾಶ ಕೊಡಿ ಅಂತ ಭಾಳಷ್ಟು ಪ್ರಯತ್ನ ಪಟ್ವಿ. ಕೊನೆವರೆಗೂ ಜೊತೆಲೇ ಇದ್ವಿ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಕೊನೆವರೆಗೂ ಭಾಳಷ್ಟು ಪ್ರಯತ್ನ ಪಟ್ವಿ. ಏನು ಒಂದು ಅವ್ರಿಗೆ ಬಹುಮತ ಬಂತು, ನನಗೆ ಇಬ್ಬರೇ ಸಪೋರ್ಟ್ ಮಾಡಿದ್ರು, ಎರಡೇ ಬಹುಮತ ಬಂತು. ಆದ್ರೂ ನನಗೊಂದು ಅವಕಾಶ ಬೇಕು ಈ ಸಂದರ್ಭದಲ್ಲಿ. ನಾವು ಒಂದು ಯಾಕೆ ಅಂತಂದರೆ ಇದೇನು ಹೆಚ್ಚಿನ ಸಮಯ ಇರಲಿಲ್ಲ, ಬಹಳ ಹಿರಿಯರಿದ್ದರು. ಹಂಗಾಗಿ ಅವ್ರ ಹತ್ರ ನಾನು ಲಾಸ್ಟ್ ಮಿನಿಟ್ವರೆಗೂ ಪ್ರಯತ್ನ ಪಟ್ಟೆ, ಅದು ಆಗಲಿಲ್ಲ. ಹಾಗಾಗಿ ಬೇರೆಯವರು ನನಗೆ ಸಹಕಾರ ಕೊಟ್ಟರು. ನಾವೇನು ನಾವಾಗ ನಾವು ಹೋಗಿನೋ ನನಗೆ ಮಾಡಿ ಕೊಡಿ ಸಹಕಾರ ಅಂತ ನಾನು ಯಾರ ಹತ್ರನೂ ಹಣದ ಆಮಿಷಕ್ಕೆ ಬಲಿಯಾಗಲಿಲ್ಲ. ಯಾರೂ ಹಣದ ಹಣ ಕೊಟ್ಟು ಕೂಡ ನನಗೆ ಅಧಿಕಾರ ಕೊಡಲಿಲ್ಲ, ಸಹಮತ ಕೊಟ್ಟರು, ಹಾಗಾಗಿ ಗೆದ್ದಿದ್ದೀನಿ.
ಅವರೇ ಅಧಿಕಾರ ಬಿಟ್ಕೊಡೋದಕ್ಕೂ ರೆಡಿಯಾಗಿದ್ರಂತಲ್ಲ ಮೇಡಮ್. ನೀವು ನೀವು ಅವರೇ ಕೇಳಿದ್ರಂತಲ್ಲ ನಿಮಗೆ, ನಾವೇ ಬಿಟ್ಕೊಡ್ತೀವಿ.
ಯಾರು
ಆ, ಈಗ ನಿಮಗೆ ಇನ್ನೊಬ್ರು ಅಧ್ಯಕ್ಷರು ಸ್ಪರ್ಧೆ ಮಾಡಿದ್ರಲ್ಲ ಅವರು.
ಸ್ಪರ್ಧೆ ಮಾಡಿದ್ರಲ್ಲ ಅವರು.
ಸರ್? ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಫಸ್ಟು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ನಾಮಿನೇಷನ್ನು ಸಮಯ ಇತ್ತು. ಹನ್ನೊಂದು ಗಂಟೆ ಒಳಗಡೆ ನಾಮಿನೇಷನ್ ಆದಮೇಲೆ ಯಾರ್ಯಾರಿಗೆ ಮಾಹಿತಿ ಹೋಗಬೇಕು ಅದೆಲ್ಲನೂ ಮಾಹಿತಿ ಹೋಗಿತ್ತು, ಆಗಿದೆ ನಾಮಿನೇಷನ್ ಆಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ನಾವು ಇಬ್ಬರು ಒಳಗಡೆ ಹೋಗಿ ಕುತ್ಕೊಂಡಾದ್ಮೇಲೆ ಹನ್ನೆರಡು ಗಂಟೆ ಐವತ್ತು, ಹನ್ನೆರಡು ಗಂಟೆ ಒಂದು ಹನ್ನೆರಡುವರೆ ಹಾಗೆ ಬಂದು ನಾಮಿನೇಷನ್ ನಾವು ವಾಪಸ್ ತೊಗೊತೀವಿ, ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಳೋಣವಾ ಅಂತ ಕೇಳಿದ್ರು. ನಾನು ಖಂಡಿತವಾಗ್ಲೂ ಆಗ್ಬೋದು ಸರ್, ತೊಗೊಂಡ್ಬಿಡಿ, ಅವಿರೋಧವಾಗಿ ಆಯ್ಕೆ ಆಗೋಣ ಅಂತ ನಾನು ವಿ ನಾಗರಾಜ್ ಅವರು ಕೇಳಿದಾಗ ನಾನು ಹೇಳಿದ್ದು ಸತ್ಯನೇ. ಆಮೇಲೆ ಏನಾಯಿತು, ಅವರು ನಾಮಿನೇಷನ್ ನಿಂತಗೊಳ್ಳೋಂಥದ್ದು ಅಪ್ಲಿಕೇಶನ್ ಫಾರ್ಮ್ನ ತೊಗೊಂಬಂದು ತೊಗೊ ನೀನೇ ಹೋಗಿ ತೊಗೊಂಬಾ ಅಂತ ನನಗೆ ಹೇಳಿದ್ರು. ಸೂಚಕರು ಅಥವಾ ಅಭ್ಯರ್ಥಿ ಹೋಗಿ ನಾಮಿನೇಷನ್ ಫಾರಮ್ನ ವಾಪಸ್ ತೊಗೊಂಬರ್ಬೇಕಣ್ಣ, ನಾನು ಹೋಗಿ ತೊಗೊಂಬರೋಕೆ ಆಗೋದಿಲ್ಲ, ಅಭ್ಯರ್ಥಿ ಯಾರಿದ್ದಾರೆ ಅವ್ರು ಕರ್ಕೊಂಡೋಗಿ ತೊಗೊಂಬನ್ನಿ ವಾಪಸ್ಸು ಅಂತ ನಾನು ಏನು ಪ್ರೋಟೋಕಾಲ್ ಪ್ರಕಾರ ಇದೆ ಅದನ್ನು ನಾನು ಹೇಳಿದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಆ ಪತ್ರನ ತೊಗೊಂಡು ಆಚೆ ಹೋದರು. ಅವರು ತಹಸೀಲ್ದಾರ್ ಹತ್ರ ಹೋಗಲಿಲ್ಲ. ಒಂದು ಗಂಟೆ ಆರು ನಿಮಿಷ ಕರೆಕ್ಟಾಗಿ ಮತ್ತೆ ಒಳಗಡೆ ಬಂದ್ಬಿಟ್ಟು, ಮಾನ್ಯ ತಹಸೀಲ್ದಾರ್ರೆ ನಾನು ನಾಮಿನೇಷನ್ ವಾಪಸ್ ತೊಗೊತಾ ಇದ್ದೀನಿ ಅಂತ ಬಂದರು. ಅಷ್ಟೊತ್ತಿಗೆ ಏನು ಹೇಳಿದ್ರು, ತಹಸೀಲ್ದಾರ್ ಸಮಯ ನೋಡಿಬಿಟ್ಟು, ಈಗ ಆಲ್ರೆಡಿ ಆರು ನಿಮಿಷ ಆಗೋಗಿದೆ ಸರ್, ಸಮಯ ಮುಕ್ತಾಯ ಆಗೋಗಿದೆ, ಈಗ ನಾಮಿನೇಷನ್ ನಾನು ವಾಪಸ್ ತೊಗೊಳಕ್ಕಾಗೋದಿಲ್ಲ, ಈಗ ಎಲೆಕ್ಷನ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ನಾವು ಅಂತ ಹೇಳ್ಬಿಟ್ಟು ಅವ್ರು ಅನೌನ್ಸ್ ಮಾಡಿದ್ರು.
ಇದನ್ನೆಲ್ಲ ಮೊದಲೇ ಅವರು ಪ್ರಿಪೇರ್ ಆಗಿದ್ರು ನೀವು ಅನ್ನೋದು ಅವರ ಆರೋಪ.
ಅಲ್ಲ ಸರ್, ಈಗ ನೀವು
ಇದೆಲ್ಲ ಇದೇ ರೀತಿ ಆಗುತ್ತೆ
ಒಬ್ರು
ನಾಮಿನೇಷನ್ ಮಾಡೋ
ಅನ್ನೋದನ್ನ ಮೊದಲೇ ಪ್ರಿಪೇರ್ ಆಗಿ ಬಂದಿದ್ರು.
ಒಬ್ರು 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 ಒಬ್ರು
ನಾಮಿನೇಷನ್ ಮಾಡುವಾಗ ಸೂಚಕರಾಗಿ ಕಾಂಗ್ರೆಸ್ ಅವ್ರು ಹಾಕಿದ್ರು, ಬಿಜೆಪಿ ಅವ್ರು ಹಾಕಿದ್ರು ಸರ್? ತಮ್ಮ ಸುಧಾ ಅವರಿಗೆ ಸೂಚಕರಿಗೆ
ಸೂಚಕರಾಗಿನಾ ಅವರು ಕಾಂಗ್ರೆಸ್ ಅವರು ಇಬ್ರು ಹಾಕಿದ್ರು ಸರ್.
ಕಾಂಗ್ರೆಸ್ ಅವರು ಹಾಕಿದ್ರು.
ಹಾಂ ಹೌದು, ಸೊ ಕಾಂಗ್ರೆಸ್ನವರು ಇಬ್ಬರು ಸೂಚಕರು ಹಾಕಿದ್ರು. ಉಪಾಧ್ಯಕ್ಷರಿಗೆ ಬಿ ಜೆ ಪಿ ಅವರು ಇಬ್ಬರು ಸೂಚಕರು ಹಾಕಿದ್ರು, ಕಾಂಗ್ರೆಸ್ನವ್ರಿಗೆ ಬಿ ಜೆ ಪಿ ಅವ್ರಿಗೆ ಕಾಂಗ್ರೆಸ್ನವರು ಇಬ್ಬರು ಸೂಚಕರು ಹಾಕಿದ್ರು.
ಅಲ್ಲ, ಅವ್ರಿಗೆ ಹೇಳ್ತಾ ಇರೋದು ಬಿಜೆಪಿ ಸಿದ್ಧಾಂತ ಆಗಿದ್ರೆ ಕಾಂಗ್ರೆಸ್ ಸೂಚಕರು ಯಾಕೆ ಹಾಕ್ತಾರೆ ಅಂತ ಹೇಳ್ ಕೇಳ್ತಾ ಇದ್ದಾರೆ ಅವರು.
ಈಗ ಅದೇ ಥರ ಕೇಳಿದಾಗ ನಮ್ಮ ಬಿ ಜೆ ಪಿ ಸಿದ್ಧಾಂತದಲ್ಲಿ ಕಾಂಗ್ರೆಸ್ನ ಉಪಾಧ್ಯಕ್ಷರಿಗೆ ಸೂಚಕರು ಯಾಕೆ ಹಾಕೋದು ನಾವು? ಅದು ನಾವು ಪ್ರಶ್ನೆ ಮಾಡಬೇಕಲ್ವಾ? ಸೊ ಈ ಸಣ್ಣ ಪುಟ್ಟ ಗೊಂದಲಗಳಿಂದಲೇ ಇವತ್ತು ಇಷ್ಟೆಲ್ಲ ದೊಡ್ಡದಾಗಿ ಒಂದು ಸಮನ್ವಯತೆ ಕೊರತೆ ಆಗಿದ್ದಕ್ಕೆ ಇಷ್ಟೆಲ್ಲನೂ ಕಾರಣ ಆಗ್ತಾ ಇರೋದು. ಆಮೇಲೆ ಇನ್ನೊಂದು, ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನೆನ್ನೆ ಪ್ರೆಸ್ ಮೀಟಲ್ಲಿ ಯಾರೋ ಕೇಳಿದಾಗ ಅವ್ರು ಹೇಳ್ತಾ ಇದ್ರು, ಹೌದು ನಮ್ದವರೇ ನಮಗೆ ಬೆನ್ನಿಗೆ ಚೂರಿ ಹಾಕ್ಬಿಟ್ರು ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದು ತಪ್ಪು ಮಾಹಿತಿ. ಬೆನ್ನಿಗೆ ಚೂರಿ ಯಾರು ಹಾಕಿದ್ದಾರೆ ಅನ್ನೋದು ಯಾರು ಹೇಳಿದ್ರಲ್ವಾ ಅವ್ರ ಆತ್ಮಸಾಕ್ಷಿಗೆ ಆ ಹಿರಿಯರು ಆ ಮುಖಂಡ್ರೆ ಪ್ರಶ್ನೆ ಮಾಡ್ಕೊಂಡ್ರೆ ಯಾರು ಯಾರಿಗೆ ಬೆನ್ನಿಗೆ ಚೂರಿ ಹಾಕಿ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ ಸರ್, ನಂದು ಅಷ್ಟು ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ಅನುಭವಿಸಿ ಬಂದವನಂತಲ್ಲ. ನಾನು ಬೆನ್ನಿಗೆ ಚೂರಿ ಹಾಕ್ತೀನಿ ಅಂತ ಒಬ್ಬ ದೊಡ್ಡ ದೊಡ್ಡವ್ರು ಹೇಳ್ತಾರೆ ಅಂತ ಹೇಳಿದ್ರೆ ಅದನ್ನು ಅವ್ರ ಆತ್ಮಸಾಕ್ಷಿಗೆ ಅವರೇ ಪ್ರಶ್ನೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಪತ್ರಕರ್ತರ ಮೂಲಕ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಒಂದು. ಎರಡನೇದು, ಪಕ್ಷಕ್ಕೆ ದ್ರೋಹ ಮಾಡಿದ್ರು ಅಂತ ನೇರವಾಗಿ ಆರೋಪ ಮಾಡಿದ್ದಾರೆ. ಪಕ್ಷಕ್ಕೆ ದ್ರೋಹ ಯಾರು ಮಾಡಿರೋದು? ಹದಿಮೂರು ಜನ ಸದಸ್ಯರು ಇನ್ಕ್ಲೂಡಿಂಗ್ ನಮ್ಮ ಎಂ ಪಿ ಸೇರಿ ಕಾಂಗ್ರೆಸ್ನ ಉಪಾಧ್ಯಕ್ಷರಿಗೆ ಹೋಗಿ ಕೈ ಎತ್ತಿದ್ದಾರೆ. ಏನು ಸರ್ ಅದರ ಅರ್ಥ? ನಾವು ಹದಿಮೂರು ಜನ ಕಾಂಗ್ರೆಸ್ನ ಎಮ್ ಎಲ್ ಎ ಸಮೇತ ಬಂದು ಬಿ ಜೆ ಪಿಯವ್ರ ಕೈ ಎತ್ತಾರೆ. ಇಲ್ಲಿ ಯಾವ ಸರಿ ಯಾವ ತಪ್ಪು? ಮತ್ತೆ ನನ್ನ ಪಕ್ಷಕ್ಕೆ ಬಂದು ಅವ್ರ ಕೈ ಎತ್ತೋದು ಕರೆಕ್ಟಾ, ನಾನು ಹೋಗಿ ಕಾಂಗ್ರೆಸ್ ಅವ್ರ ಕೈ ಎತ್ತೋದು? ಈ ಪ್ರಶ್ನೆ ನನಗೆ ಹೊಳಿತು. ಆವಾಗ ನಾನೇನು ಪ್ಲ್ಯಾನ್ ಮಾಡಿದೆ, ಒಂದು ಚದುರಂಗದ ಆಟ ಯಾಕೆ ಆಡಬಾರ್ದು, ಅವರೇ ಬಂದು ನಮ್ಗೆ ಹಾಕ್ಲಿ, ನಾವು ಯಾಕೆ ಹೋಗಿ ಅವ್ರಿಗೆ ಹಾಕಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು. ಮತ್ತು ಇದರಲ್ಲಿ ಇನ್ನೊಂದು ಒಳಗಡೆ ಇರುವಂಥ ಗುಟ್ಟೇನು ಅಂತ ಹೇಳಿದ್ರೆ, ನಮ್ಮ ಆನೇಕಲ್ ಟೌನ್ಗೆ ಮತ್ತು ಅಭಿವೃದ್ಧಿಗೆ ವಿಚಾರವಾಗಿ ನಾವು ಇಟ್ಕೊಂಡು ಏನಾದರೂ ಒಂದು ಬದಲಾವಣೆ ಮಾಡಬೇಕು. ಈ ಏನು ಮೂವತ್ತು ವರ್ಷಗಳಿಂದ ಒಂದೇ ತಂಡ ಆನೇಕಲ್ನ ಆಟ ಆಳ್ವಿಕೆ ಮಾಡಿಕೊಂಡು ಅವರ ಒಂದು ಹದ್ಬಸ್ತಲ್ಲಿ ಇಟ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಹೊಸ ಜನ್ರೇಷನ್ಗೆ ಒಂದು ಅವಕಾಶ ಕೊಡುವಂಥ ವ್ಯವಸ್ಥೆಯನ್ನು ನಾವು ಕ್ರಿಯೇಟ್ ಮಾಡಬೇಕು, ಒಂದು ಬದಲಾವಣೆ ತರಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯ ಒಂದು ನಿರ್ಧಾರ ತಗೊಂಡ್ವಿ ವಿನ ಬೇರೆ ಇನ್ಯಾರಿಗೋ ನಾವೇನೋ ಬೆನ್ನು ಚೂರಿ ಹಾಕಬೇಕು ಅಂತಾನೋ ಇಲ್ಲ ಈ ಅಮ್ಮನಿಗೆ ಅಧಿಕಾರ ಕೊಡಿಸ್ಲೇಬೇಕು ಅಂತಾನೋ ಅಲ್ಲ. ನಾವು ಇನ್ನೊಂದು ಕ್ವಶನ್ ಕೂಡ ಹೇಳಿದ್ವಿ, ನಮ್ಮ ಹಿರಿಯರೊಬ್ರು ಕೇಳಿದ್ರು, ಯಾಕೆ ನಿಮಗೆ ಅಧ್ಯಕ್ಷ ಸ್ಥಾನ ಕೊಡಬೇಕು ಅಂತ. ಆವಾಗ ನಾವು ಹೇಳಿದ್ವಿ, ಪವಿತ್ರ ರಘು ಅವ್ರಿಗೆ ಕೊಡಿ ಅಂತ ಹೇಳಿದ್ವಿ, ಬೇರೆ ಸದಸ್ಯರಿಗೆ ಕೊಡಿ, ನನಗೆ ಕೊಡಿ ಅಂತ ನಾವು ಪ್ರಶ್ನೆ ಮಾಡಲ್ಲ ಅಂತ ಕೂಡ ನಾವು ಆಗ ಹೇಳಿದ್ವಿ. ಅದಕ್ಕೂ ಅವ್ರ ಉತ್ತರ ಇಲ್ಲ.
ಸರ್ ಯಾಕೆ ಸರ್ ಹಾಗಾದ್ರೆ ಹಾಗಾದ್ರೆ
ನಾವೇನಂತ ಮಾಡಬೇಕು
ಈ ಮುಂದೆ
ಶ್ಯಾಮಲಾ ನಾಗರಾಜ್ ಅವ್ರ ಮೇಲೆ ನಿಮ್ಗೆ ಇಷ್ಟೊಂದು ಕೋಪ ಯಾಕೆ?
ಸರ್? ಖಂಡಿತವಾಗ್ಲೂ ಅವರು ನಮಗೆ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳ ಥರ ನನ್ನ ನೋಡಿದ್ದಾರೆ. ನಾನು ವೈಯಕ್ತಿಕವಾಗಿ ಶ್ಯಾಮಲಾ ಬಿ ನಾಗರಾಜ್ ಅವ್ರ ಮೇಲೆ ನನಗೆ ಯಾವುದೇ ರೀತಿಯ ಕೋಪ ಇಲ್ಲ, ಅವ್ರಿಗೂ ಸಹ ನನಗೆ ನನ್ನ ಮೇಲೆ ಅವ್ರಿಗೆ ಯಾವುದೇ ಥರ ದ್ವೇಷ ಇಲ್ಲ. ಇದು ರಾಜಕೀಯವಾಗಿ ನಾವೇನೋ ಒಂದು ಚದುರಂಗದ ಆಟ ಆಡಬೇಕಾಗಿತ್ತು, ಅದರಲ್ಲಿ ಯಾವ ಥರ ಆಡ್ಬೋದು ಒಂದು. ಎರಡನೇದು ನನ್ನ ಉದ್ದೇಶ ಸರ್, ಸಾಮಾನ್ಯ ಕಾರ್ಯಕರ್ತರಿಗೆ ರಾಜಕೀಯ ಹಿನ್ನೆಲೆ ಇರೋದಂಥ ಒಂದು ಕುಟುಂಬಕ್ಕೆ ಅಧಿಕಾರ ಸಿಗಬೇಕು. ನಾಳೆ ಬೆಳಗ್ಗೆ ನನ್ನ ಪಕ್ಷ ಸಂಘಟನೆ ನಾನು ಕಟ್ಟಬೇಕು, ಬೆಳಿಬೇಕು, ಇನ್ನಷ್ಟು ಯುವ ಕಾರ್ಯಕರ್ತರು ಇದನ್ನ ನೋಡಿ ಒಳಗಡೆ ಬರಬೇಕು ಅನ್ನೋ ಹಿತದೃಷ್ಟಿ ಇಟ್ಕೊಂಡು ನಾವು ಸುಧಾ ನಿರಂಜನ್ ಮಾಡಬೇಕು, ಇಲ್ಲ ಹೊಸಬ್ರಿಗೆ ಯಾರಿಗಾದ್ರೂ ಅವಕಾಶ ಕೊಡಬೇಕು ಅಂತ ನಾವು ಕೊಟ್ಟಿಡಿದ್ರೆ ಇನ್ನ ಅವ್ರಿಗೆ ಕೊಡಬಾರ್ದು ಅಂತ ನಾವೆಲ್ಲೂ ವಾದ ಮಾಡಿಲ್ಲ.
ಯಾಕಂದರೆ ಆಲ್ರೆಡಿ ಒಂದ್ಸರಿ ಅಧಿಕಾರ ಅನುಭವಿಸಿದ್ದಾರೆ, ಬೇರೆಯವ್ರು ಕೊಡೋಣ, ಅಟ್ಲೀಸ್ಟ್ ಒಂದು ಪಾರ್ಟಿ ಬೆಳವಣಿಗೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವು ನಮ್ಮ ಹೈಕಮಾಂಡಲ್ಲಿ ನಾವು ಪ್ರಶ್ನೆ ಮಾಡಿದ್ದು ನಿಜ. ಅಂದರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ನಾನು ಹೇಳೋದೇನು ಅಂತ ಹೇಳಿದ್ರೆ, ಇಡೀ ನಮ್ಮ ಆನೇಕಲ್ ತಾಲೂಕಲ್ಲಿರುವಂಥ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಸಾಮಾನ್ಯ ಕಾರ್ಯಕರ್ತರೇ, ದಯವಿಟ್ಟು ಹೈಕಮಾಂಡ್ ಹೇಳಿದಾಗ ಪ್ರಶ್ನೆ ಮಾಡಿ, ನಮ್ಮ ಒಂದು ಅನಿಸಿಕೆ ಏನಿದೆ, ನಮ್ಮ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಲಿ ಅಂತ ನಾನು ಹೇಳ್ಬಿಟ್ಟು ನನ್ನ ಹಿರಿಯರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಮಾಡಿರ್ಬೋದು, ಏನೋ ಒಂದು ಬದಲಾವಣೆ ಮಾಡಬೇಕು ಅಂತ ಬಂದಿದ್ದೀನಿ ವಿನ ಅವ್ರಿಗೇನೋ ಅವಮಾನ ಮಾಡಬೇಕು ಅಂತನೋ, ಇಲ್ಲ ಅವ್ರಿಗೇನೋ ಅವ್ರದ್ದೇನೋ ಬೇಳೆಕಾಳು ನಡೆಸಬಾರ್ದು ಅಂತನೋ, ಇಲ್ಲ ನಾನೇನೋ ರಾಜಕೀಯದಲ್ಲಿ ಲೀಡರ್ ಆಗೋಗ್ಬೇಕು ಅಂತನೋ ಖಂಡಿತವಾಗ್ಲೂ ನಾನು ಮಾಡ್ದವನಲ್ಲ ಸರ್. ಈ ನಿರ್ಧಾರ ತೊಗೊಬೇಕಾದಾಗ ನಾನು ಸಂಪೂರ್ಣವಾಗಿ ಯೋಚನೆ ಮಾಡಿದ್ದೀನಿ. ಇವತ್ತಿಗೆ ನನ್ನ ರಾಜಕೀಯ ಭವಿಷ್ಯನೇ ಅಂತ್ಯ ಆಗ್ಬೋದು ಈ ನಿರ್ಧಾರದಿಂದ ಅಂತ ಯೋಚನೆ ಮಾಡಿ ಕೂಡ ಊರಿನ ಹಿತದೃಷ್ಟಿಯಿಂದ, ಊರಿನ ಅಭಿವೃದ್ಧಿಯ ದೃಷ್ಟಿಯಿಂದ ಈ ನಿರ್ಧಾರ ತಗೊಂಡಿರೋದು ಸತ್ಯ ಸರ್. ನಾವು
ಯಾರೋ ಹಿರಿಯ ಮುಖಂಡರ ಒತ್ತಡದಿಂದ.
ಸರ್, ಒಂದ್ ವೇಳೆ ಹಾಗಾದ್ರೆ ತಮ್ಮನ್ನ ಅಮಾನತು ಮಾಡಿದ್ರು ತಾವು ಧೈರ್ಯವಾಗಿ ಸ್ವೀಕಾರ ಮಾಡ್ಬೇಕಂತಾನೆ ಬಂದಿದ್ದೀರ ಹಾಗಾದ್ರೆ?
ಸರ್
ಅಮಾನತು ಏನಾದ್ರು ಮಾಡಿದ್ರು,
ನಿಮ್ಮ ಮೇಲೆ ಶಿಸ್ತಿನ ಕ್ರಮ ಏನಾದ್ರು ತಗೊಂಡ್ರೆ
ಉಚ್ಚಾಟನೆ ಮಾಡ್ತಾರೆ.
ಉಚ್ಚಾಟನೆ ಮಾಡಿದ್ರು ಅದನ್ನ ಸ್ವೀಕಾರ ಮಾಡ್ತೀನಿ ಅನ್ನೋ ಧೈರ್ಯವಾಗೇನೆ ಬಂದಿದ್ದೀರ ಹಾಗಾದ್ರೆ
ಮಾಡಿದ್ರು
ಸರ್ ಖಂಡಿತ ಪಕ್ಷ ದ್ರೋಹ ನಾನು ಮಾಡಿದ್ದೀನಿ ಅಂತ ಏನಾದರೂ ಈಗ ನಿನ್ನೆ ಪ್ರೆಸ್ ಮೀಟಲ್ಲಿ ನಮ್ಮ ಮಾನ್ಯ ಗೌರವಾನ್ವಿತ ಜಿಲ್ಲಾಧ್ಯಕ್ಷರಾದಂಥ ಸಿ ಕೆ ರಾಮಮೂರ್ತಿ ಅವರು ಹೇಳಿದ್ದಾರೆ.
ನೀವು?
ಈಗ ನಮ್ಮ ಶಿಸ್ತು ಕ್ರಮ ಕೈಗೊಳ್ಳೋದಕ್ಕೆ ನಾವು ಈಗಾಗಲೇ ರಾಜ್ಯ ಶಿಸ್ತು ಕ್ರಮ ಇದಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಅಲ್ಲಿಂದ ವರದಿ ಬಂದಾದ್ಮೇಲೆ ನಾವು ಉಚ್ಚಾಟನೆ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಖಂಡಿತವಾಗ್ಲೂ ಆ ನಮಗೆ ಏನಾದರೂ ನೋಟಿಸ್ ಜಾರಿ ಮಾಡಿ ಆ ನೋಟಿಸ್ಗೆ ನಾವು ಉತ್ತರ ಕೊಟ್ಟು ಅವ್ರಿಗೇನಾದರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದಾಗ ಖಂಡಿತವಾಗ್ಲೂ ಪಕ್ಷ ತಗೊಳ್ಳೋಂಥ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ.
ನೀವು ಪದೇ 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 ಒಂದು ಪ್ರಶ್ನೆನ ಹೇಳ್ತಾರ, ಚದುರಂಗ ಆಟ ನಾವು ಆಡಿದ್ವಿ ಅಂತ.
ಚುನಾವಣಾ ಪೂರ್ವವಾಗಿ ನೀವು
ನಿಮ್ಮ ಚದುರಂಗ ಆಟ ಆಡೋದ್ರ ಹಿಂದೆ ಕಾಂಗ್ರೆಸ್ ಅವರ ಕೈವಾಡ ಇದೆ ಅಂತ ಅವ್ರು ಆರೋಪ ಮಾಡ್ತಿದ್ದಾರೆ, ನೇರವಾಗಿ ಆರೋಪ ಮಾಡ್ತಿದ್ದಾರೆ.
ಯಾರು
ಯಾರು ಬಿಜೆಪಿಯ ಜಿಲ್ಲಾಧ್ಯಕ್ಷರು ಆರೋಪ ಮಾಡಿದ್ದಾರೆ. ಈಗ ನೀವು ಸಹ ಅದನ್ನೇ ಹೇಳ್ತಾ ಇದ್ದೀರಾ, ರಾಜಕೀಯ ಚದುರಂಗ ಆಡಿದ್ವಿ ಅಂತ.
ಸರ್, ಈಗ ನಾನು ಆಗ್ಲೇ ಹೇಳಿದೆ, ನಾವು ಹೋಗಿ ಹದಿಮೂರು ಜನ ಓಟ್ ಹಾಕೋದಕ್ಕಿಂತ ಅವ್ರು ಬಂದು ನನಗೆ ಓಟ್ ಹಾಕಿದ್ರೆ ನನ್ನ ಪಾರ್ಟಿಗೆ ಇನ್ನೂ ಹೆಚ್ಚಿನ ಗೌರವ ಸಿಗುತ್ತೆ ವಿನ ಬೇರೆ ಏನು ಸಿಗಲ್ವಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ನಂಬರ್ಗೆ ಮಾಟ ಆಡೋಕೆ ಹೋಗಿದ್ದು ನಾವು. ಆಮೇಲಿಂದ ಹೊಸಬ್ರಿಗೆ ಅವಕಾಶ ಕೊಡಬೇಕು. ಇದು ನಾನು ಬಂದಾಗಿಂದ ನಾನು ನನ್ನ ಪಾರ್ಟಿನಲ್ಲಿ, ನನ್ನ ಪಕ್ಷದಲ್ಲಿ ನಾನು ಕೇಳ್ಕೊಂತಿರೋದು ಅದೊಂದೇ. ಯಾಕಂದರೆ ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು ಇರ್ಬೋದು, ಇನ್ನೊಬ್ರು ಹೊಸ ಹೊಸ ಯುವಕರನ್ನ ಸೇರ್ಪಡೆ ಮಾಡಿ ಯುವಕರು ಕರ್ಕೊಂಬನ್ನಿ ರಾಜಕೀಯಕ್ಕೆ ಅಂತ ಹೇಳ್ತಾರೆ. ಈ ಒಂದು ಸಿದ್ಧಾಂತದಿಂದ ನಾನು ಪ್ರೇರೇಪಣೆ ಆಗಿ ಹೊಸಬ್ರಿಗೆ ಅವಕಾಶ ಕೊಡಲಿ, ಅಧಿಕಾರ ಸಿಗಲಿ, ಒಂದು ಬದಲಾವಣೆ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಆಟದಲ್ಲಿ ಭಾಗವಹಿಸಿದೆ ನಾನು.
ಸರ್, ಮೊದಲೇ ಹೇಳ್ಬೋದಾಗಿತ್ತಲ್ಲ ಹಾಗಾದ್ರೆ ನೀವು?
ಈ ಸಮಸ್ಯೆಗಳ ಬಗ್ಗೆ ಎಲ್ಲ ನೀವು ಮೊದಲೇ ಹೇಳಿದ್ರ ಸರ್ ಹಾಗಾದ್ರೆ?
ಸರ್, ಖಂಡಿತವಾಗಲೂ ಇದು ಎರಡು ಮೂರು ದಿವಸದಿಂದ ಚರ್ಚೆನೂ ಆಗಿದೆ. ಆಮೇಲೆ ಒಂದು ವಾರದ ಮುಂಚೆ ನಮ್ಮ ನಾರಾಯಣ ಸ್ವಾಮಿ ಅಣ್ಣವರು ಮೀಟಿಂಗ್ ಕರೆದಿದ್ರು, ವೈಯಕ್ತಿಕವಾಗಿ ಒನ್ ಟು ಒನ್ ಮೀಟಿಂಗ್ ಕರೆದಾಗಲೂ ಕೂಡ ನಾವು ಹೇಳಿದ್ವಿ, ಹೊಸಬ್ರಿಗೆ ಅವಕಾಶ ಕೊಡಲೇಬೇಕು, ಮತ್ತೆ ಮತ್ತೆ ಆಡಳಿತ ನಡೆಸಿರೋರಿಗೆ ಕೊಡೋದು ಬೇಡ, ಅವಕಾಶ ಮಾಡಿಕೊಡಿ. ಈ ರೀತಿ ಎಲ್ಲ ಬಂದಾಗ ಅವರೇ ಹೇಳಿದರು, ಸುರೇಶ ಸುದ್ರಾಮ್ నాకి ఇష్టం లేదు, అర్థం చేసుకో, ಕೊಡಬೇಕು ಅಂತ ನನಗೇನು ಸುಧರಾಮ್ ಇಷ್ಟం లేదు, అర్థం చేసుకో అర్థం చేసుకో ಅಂತ ನೂರು ಸಾರಿ ಹೇಳಿದ್ದಾರೆ ನನಗೆ. ಆವತ್ತು ಸಭೆಯಲ್ಲಿ ಹಿರಿಯರೆಲ್ಲ ಇದ್ದರು, ಒಂದು ಐದಾರು ಜನ ಇಸ್ ನಮ್ಮ ಹೆಂಗ ಯಾರಾದ್ರು ನಮ್ಮ ನರಸಿಂಹರೆಡ್ಡಿ ಅವರು ಇದ್ದರು, ನಮ್ಮ ಬಸವರಾಜ್ ಅವರಿದ್ದರು, ಅತ್ತಿಬೆಲೆ ಅವರು, ಬಿ ಜಿ ಆಂಜನಪ್ಪನವರು ಇದ್ದರು, ಶ್ರೀನಿವಾಸ್ ಅವರಿದ್ದರು, ನಾನಿದ್ದೆ. ಇಷ್ಟು ಜನ ಕೂತ್ಕೊಂಡಾಗ ಒನ್ ಟು ಒನ್ ಕರೆದಾಗ ಅವ್ರು ಹೇಳಿದರು, నాకేమన్నా ఇష్టం ఉందా వాళ్ళకి ఇవ్వాలనేది, నాకేನು ಸುಧಾ ನಿರಂಜನ್ యాక్టివ్గా ఉన్నారు, ఆనేకల్లా వాళ్ళు కూక్కొడితే ఏమో మంచిది కావచ్చు ಪಕ್ಷಾనికి, ನೆಕ್ಸ್ಟ್ ಇನ್ನೊಂದು ವರ್ಷಕ್ಕೆ ಎಲೆಕ್ಷನ್ ಬರ್ತಾ ಇದೆ, ನಿನಗಿಂತ ನನಗೆ ಗೊತ್ತಿಲ್ವ ಅಷ್ಟು ಮಾತ್ರ ಅಂತ ಹೇಳ್ಬಿಟ್ಟು ಅವರು ಪಾಸಿಟಿವ್ ಆಗಿ ಮಾತಾಡಿದ್ರು. ಆವಾಗ ನಮ್ಗೇನು ಅನಿಸ್ತು, ಅವ್ರ ಮನಸ್ಸಲ್ಲೂ ಒಳ್ಳೇದೇ ಇದೆ, ನಮ್ಮ ಮನಸ್ಸಲ್ಲೂ ನಾವು ಕೇಳ್ತಿರೋದು ಅದನ್ನೇ, ನಾವು ಯಾಕೆ ಮುಂದುವರಿಸಬಾರ್ದು ಅಂತ ಹೇಳ್ಬಿಟ್ಟು ಇವ್ರ ಮನೇಲಿ ಬಂದು ಕೂತ್ಕೊಂಡು ನಾವು ಮಾತಾಡಿ ಯಾಕೆ ಹಿಂಗೆಲ್ಲ ಇದೆ ಅಂತ ಹೇಳಿದ್ವಿ. ಮತ್ತು ಐದು ಜನ ಪುರಸಭಾ ಸದಸ್ಯರು ಕೂಡ ಭೇಟಿ ಮಾಡಿ, ಇಲ್ಲ ಸುಧಾ ನಿರಂಜನ್ ಅಕ್ಕನಿಗೆ ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಪರ್ಸ್ನಲಾಗಿ ಕೂಡ ಮಾತಾಡಿದರು. ಅದನ್ನೆಲ್ಲ ನಾನು ಮನಸ್ಸಲ್ಲಿ ಇಟ್ಕೊಂಡು ಇವ್ರನ್ನ ಮುಂದೆ ತಗೊಂಡ್ಬಂದ್ರಿ. ಕೊನೆ ಕ್ಷಣದಲ್ಲಿ ಏನಾಯಿತು, ಯಾರು ಹೇಳಿದ್ರೆ ಅವರೇ ಉಲ್ಟಾ ಹೊಡೆದ್ಬಿಟ್ಟಿದಾಗ ನಾನು ಇವ್ರಿಗೆ ಕತ್ಕೊಳ್ಳಿ ಅಂತ ಕೆಲಸ ಮಾಡೋಕ್ಕಾಗುತ್ತಾ
ಅಂದ್ರೆ ನಾರಾಯಣ ಸ್ವಾಮಿ ಅವರು ಉಲ್ಟಾ ಹೊಡೆದ್ರ ಈ ವಿಚಾರವಾಗಿ?
ಸರ್?
ನಾರಾಯಣ ಸ್ವಾಮಿ ಹೇಳ್ತಾರೆ ಮುಖಭಂಗ, ನನ್ನ ಮುಖಭಂಗ ಮಾಡ್ಬೇಕಂತೇಳಿ ಒಂದು ಬಣ ಕೆಲಸ ಮಾಡಿದೆ ಅಂತ ಹೇಳ್ತಾ ಇರೋದು ನಾರಾಯಣ ಸ್ವಾಮಿ ಅವರು.
ನಾ ಇಲ್ಲ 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 ಸರ್, ಅದು ಖಂಡಿತ ಸುಳ್ಳು ಸರ್. ಪ್ರಮಾಣ ಮಾಡಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಆ ರೀತಿ ಯಾವುದೇ ಥರ ಮುಖಭಂಗ ಮಾಡಬೇಕು, ಇವ್ರು ಗೆಲ್ಲಬೇಕು ಅವ್ರು ಗೆಲ್ಲಬೇಕು ಅನ್ನೋ ಯಾವುದೇ ರೀತಿಯ ನಮ್ಮಲ್ಲಿ ಪ್ರಶ್ನೆನೇ ಉದ್ಭವ ಆಗಿಲ್ಲ ಸರ್.
ಸರ್, ತಾವು ಕೊನೆ ಹಂತದವರೆಗೂ ಸರ್, ಆನೇಕಲ್ ಪಟ್ಟಣದಲ್ಲಿ ನಾರಾಯಣ ಸ್ವಾಮಿ ಅವರ ಮನೆ ಹತ್ರ ತಾವು ಹುಲ್ಲಳ್ಳಿ ಶ್ರೀನಿವಾಸ್ ಅವರ ಕಾರಿಂದ ಬಂದು ಇಳಿದಿದ್ರಿ.
ಸರ್, ಇಲ್ಲೆಲ್ಲ ಒಂದು ಚದುರಂಗ.
ಈಗ ಅವ್ರ ಜೊತೆಗಿರೋದ್ರಿಂದ ಈಗ ಆನೇಕಲ್ಲಲ್ಲಿ ಎರಡು ಬಣ ಆಗಿದೆ. ಒಂದು ಹುಲ್ಲಳ್ಳಿ ಶ್ರೀನಿವಾಸ್ ಬಣ, ಇನ್ನೊಂದು ನಾರಾಯಣ ಸ್ವಾಮಿ ಬಣ. ನೀವು ಹುಲ್ಲಳ್ಳಿ ಶ್ರೀನಿವಾಸ್ ಬಣದಲ್ಲಿ ಕಾಣಿಸ್ಕೊಂಡಿದ್ರಿ. ಈಗ ಈ ಒಂದು ಘಟನೆಯಿಂದಾಗಿ ಹುಲ್ಲಳ್ಳಿ ಶ್ರೀನಿವಾಸ್ ಅವರಿಗೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗ್ಬೋದು, ಈ ರೀತಿ ಒಂದಷ್ಟು ಓಡ್ತಾ ಇದೆ.
ಸರ್, ಭಾರತೀಯ ಭಾರತೀಯ ಜನತಾ ಇಲ್ಲ ಇಲ್ಲ ಭಾರತೀಯ ಜನತಾ ಪಾರ್ಟಿನಲ್ಲಿ ಇರೋದು ಒಂದೇ ತಂಡ.
ನೇರವಾಗಿ ಹೇಳಿ ಸರ್.
ನನ್ನ ಪಕ್ಷ ನಾನಾಗ ಹೈಜಾಕ್ ಸರ್ ಮಾಡಬೇಕು
ಅಲ್ಲ, ಕೇಂದ್ರ ನಿಮ್ಮ ಹಿರಿಯ ನಾಯಕರುಗಳೆಲ್ಲ ಬಿ ಜೆ ಪಿ ಪಾರ್ಟಿಯಲ್ಲಿ ಅಧಿಕೃತ ಅಭ್ಯರ್ಥಿನ ಘೋಷಣೆ ಮಾಡಿದಾಗ,
ಈಗ ಹೈಜಾಕ್ ಮಾಡಿದ್ರೆ ನಾನು ಹೈಜಾಕ್ ಮಾಡಿ ನಾವೇನಾದ್ರು ಕಾಂಗ್ರೆಸ್ ಅವ್ರಿಗೆ ಓಟ್ ಹಾಕಿ ಕಾಂಗ್ರೆಸ್ ಅವ್ರನ್ನೇನಾದ್ರು ಅಧ್ಯಕ್ಷ ಮಾಡಿದ್ವಾ? ನಾವು ಮಾಡಿರೋದು ಬಿಜೆಪಿ ಸದಸ್ಯರನ್ನ ಅಧ್ಯಕ್ಷ ಮಾಡಿರೋದು ಅಲ್ವಾ
ಅಲ್ಲ, ಅಧಿಕೃತವಾಗಿ ಅಭ್ಯರ್ಥಿ ಅವ್ರು ಮಾಡಿದ್ರಲ್ಲ, ಆದ್ರಿಂದ ಕೇಳ್ತಾರೆ.
ಸರ್, ಈಗ ಮುಂದೆ ಈಗ ಪಕ್ಷ ಏನಾದರೂ ಬದಲಾವಣೆ ಮಾಡೋ ಐಡಿಯಾ ಇದೆಯಾ, ಇಲ್ಲಾಂದ್ರೆ ಇಂಡಿಪೆಂಡೆಂಟ್ ಆಗಿ ಆದರೂ ಮುಂದೆ ವರಿಸ್ತೀರಾ? ಯಾವ ಥರ ನೆಕ್ಸ್ಟ್ ನಿಮ್ಮ ನಡೆ ಯಾವ ಥರ ಇದೆ?
ಸರ್? ಈ ದೇಹದಲ್ಲಿ ನನ್ನ ಆತ್ಮ ಇರೋವರೆಗೂ ನಾನು ಬಿ ಜೆ ಪಿ ಕಾರ್ಯಕರ್ತನೇ. ಬಿ ಜೆ ಪಿ ಬಿಟ್ಟು ನಾನು ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗುವಂತನಲ್ಲ. ಪಕ್ಷ ಏನೆಲ್ಲ ತೀರ್ಮಾನ ತಗೊಳುತ್ತೋ ತಗೊಳ್ಳಿ. ಈ ಇಂಡಿಪೆಂಡೆಂಟು ಮತ್ತೊಂದು ಅದ್ರ ಬಗ್ಗೆ ನಾನು ಯಾವುದೇ ಈ ಈ ಕ್ಷಣದವರೆಗೂ ನಾನು ಯಾವುದೇ ಯೋಚನೆ ಮಾಡಲಿಲ್ಲ. ನನ್ನ ಪಕ್ಷನೇ ನನಗೆ ಇಂಪಾರ್ಟೆಂಟು. ಅದಕ್ಕೋಸ್ಕರ ನಾನು ನನ್ನ ಪಕ್ಷ ಏನು ತೀರ್ಮಾನ ತಗೊಳುತ್ತೋ ಅದ್ರ ಮೇಲೆ ನಾನು ನಿರ್ಧಾರ ಮಾಡಬೇಕಾದ ಮುಂದಿನ ದಿನಗಳಲ್ಲಿ. ಬಟ್ ನನ್ನ ನಿರ್ಧಾರ ಮಾತ್ರ ಕ್ಲಿಯರ್ ಆಗಿದೆ. ಇದ್ರೆ ಬಿ ಜೆ ಪಿಲೇ ಇರ್ತೀನಿ, ಇಲ್ಲ ನನ್ನ ಸಂಘ ಇದೆ, ಸಂಘದಲ್ಲಿ ಕೆಲಸ ಮಾಡ್ಕೊಂಡು ಇರ್ತೀನಿ ಸರ್.
ಒಂದ್ ವೇಳೆ ಹೈಕಮಾಂಡ್ ತಮ್ಮನ್ನ ಉಚ್ಚಾಟನೆ ಮಾಡಿದ್ರೆ, ತಮ್ಮ ಎರಡು ಸದಸ್ಯರನ್ನ ಉಚ್ಚಾಟನೆ ಮಾಡಿದ್ರೆ?
ಯಾಕೆ ಅದಕ್ಕೆ ಕಾನೂನು ಹೋರಾಟ ಇದೆ.
ಏನು ಮುಂದೆ ನಡೆ.
ಕಾನೂನು ಹೋರಾಟದಲ್ಲಿ ಮುಂದಿನ ದಿನಗಳಲ್ಲಿ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಬರ್ತಾರೆ, ಅದಕ್ಕೆ ಅಂತಲೇ ಜನ.